ನಾನು ನಾನು ಅಂದಿದ್ ನಾನಲ್ಲ, ಅನ್ಸಿದ್ ನೀನು ಅಂತ ಗೊತ್ತಾಗಕ್ಕೆ ಜಾಸ್ತಿ ಟೈಮ್ ಬೇಕಾಗಿಲ್ಲ.
ನಾನು ನಂಜಪ್ಪನ ಮಗ ಅದೇನೆ.
20 ರೂಪಾಯಿ ಬ್ಲಾಕ್ ಕೊಟ್ಟು ಟಿಕೆಟ್ ತಗೊಂಬಂದಿದೀವಿ ನಾವು.
ಪಿಕ್ಚರ್ ತೋರಿಸ್ತೀಯ ಅಥವಾ ಪುರಾಣ ಹೇಳ್ತೀಯಾ?
ಮಧ್ಯೆ ಮಧ್ಯೆ ಮೈಕ್ ಹಿಡ್ಕೊಂಡು ತರಲ ಪ್ರಶ್ನೆ ಹಾಕ್ತಾ ಇದೆಯಲ್ಲ, ಯಾವನೇ ನೀನು?
ಈ ಸೀನಲ್ಲಿ ಅದು ಹೆಂಗೆ ಫೋರ್ತ್ ವಾಲ್ ಆಯಿತು ಅಂದರೆ, ಉಪೇಂದ್ರ ಅವರು ಇಂಟರ್ವ್ಯೂ ಮಾಡ್ತಾ ಇರ್ತಾರೆ. ಆಲ್ ಆಫ್ ಅ ಸಡನ್ನು ಯಾರೋ ಕೇಳಿದ್ರು ಅಂದ್ಬಿಟ್ಟು ಯಾರೇ ಯಾ ನೀನು ಅಂದಿದ ತಕ್ಷಣ all of a sudden entry ಕೊಡ್ತಾರೆ. So technically is replying to the audience. ಥಿಯೇಟ್ರಲ್ಲಿ ಆ ಥಿಯೇಟ್ರಲ್ಲಿ ಕೂತಿರೋ ಆಡಿಯನ್ಸ್ಗೆಲ್ಲ ರಿಪ್ಲೈ ಮಾಡ್ತಾಯಿದ್ರು. ಅದು ರಿಪ್ಲೈ ಮಾಡ್ತಿದ್ದು ಯಾರು ಆ್ಯಕ್ಚುಲಿ ಆ ಥಿಯೇಟ್ರಲ್ಲಿ ರಿಯಲ್ ಆಗಿ ಕೂತ್ಕೊಂಡು ನೋಡ್ತಿದ್ರ ಅವ್ರಿಗೆ ರಿಪ್ಲೈ ಮಾಡಿದ್ದು, ಅದನ್ನೇ ಫೋರ್ತ್ ವಾಲ್ ಅಂತಾರೆ.
कौन की प्रेस वाले कहता है, क्या इंटरव्यू लेना कहता है?
चुप करो बारे। क्या इंटरव्यू कुछ नहीं।
ನಿಮ್ಮನ್ನ ಇಂಟರ್ವ್ಯೂ
ऑफ करो, ऑफ करो, ऑफ करो भाई।
ಅಲ್ಲ. ತನ್ವೀರ್ ಸಾಬ್,
ಪೇಪರ್ ಅಲ್ಲಿ ಪಬ್ಲಿಷ್ ಮಾಡಿ ರೌಡಿ ಅಂತ ತೋರ್ಸಕ್ಕೆ ಬಂದಿದ್ದಾರೆ.
ತನ್ವೀರ್ ಸಾಬ್, ತನ್ವೀರ್ ಸಾಬ್, ತನ್ವೀರ್ ಸಾಬ್.
ಈ ಸೀನಲ್ಲಿ ಕ್ಯಾರೆಕ್ಟರ್ಗೆ ಹೆಂಗೆ ಗೊತ್ತು ಅಲ್ಲಿ ಕ್ಯಾಮ್ರಾ ಐತೆ ಅಂದ್ಬಿಟ್ಟು ಕ್ಯಾಮ್ರಾ ಬೇರೆ ಆಫ್ ಮಾಡಿಸ್ತಾರೆ. ಫಸ್ಟ್ ಆಫ್ ಆಲ್ ಆ ಹುಡುಗಿ ನೋಡ್ರೆ ಕ್ಯಾಮ್ರಾ ಮನೆ ಹಿಂದೆ ಕುಂಡಿಸ್ಕೊಂಬರೋದು, ಇಲ್ಲಿ ಕ್ಯಾಮ್ರಾ ಐತೆ ಅಂತ ಹೆಂಗೆ ಗೊತ್ತು? ಫಸ್ಟ್ ಆಫ್ ಆಲು ಏನಂದರೆ, ಒಂದು ಸ್ಟೋರಿ ನಡಿಬೇಕಾದ್ರೆ ಆ ಕತೆ ಕ್ಯಾರೆಕ್ಟರ್ಗಳು ಇರ್ತಾರೆ, ಕ್ಯಾರೆಕ್ಟರ್ ಗೊತ್ತೆಲ್ಲ ಕ್ಯಾಮ್ರಾ ಇರುತ್ತೆ ಅಂತ. ಫಸ್ಟ್ ಆಫ್ ಆಲ್ ಇವ್ರಿಗೆ ಕ್ಯಾಮ್ರಾ ಐತೆ ಅಂತ ಗೊತ್ತು, ಅದನ್ನ ಬೇರೆ ಆಫ್ ಮಾಡಿಸ್ತಾರೆ. ಅದನ್ನೇ ಫೋರ್ತ್ ವಾಲ್ ಅನ್ನೋದು. Technically they are trying to talk to audience. ಈ ಸೀನಲ್ಲಿ ಲಿಟ್ರಲಿ ಅವ್ರು ಕ್ಯಾಮ್ರಾಗ ಬೀಳ್ತಾರೆ, ಅದಕ್ಕೆ ಕ್ಯಾಮ್ರಾ ಫುಲ್ ಬ್ಲಡ್ ಆಗಿರುತ್ತೆ. ಟೆಕ್ನಿಕ್ಲಿ ಅವ್ರು ನಿಮಗೆ ಹೊಡಿತಾರ ಥರ ತೋರಿಸಿರೋದು ಆಡಿಯನ್ಸ್ಗೆನೆ. ನೋಡ್ರಿ ಎಷ್ಟು ಕರಪ್ಷನ್ ಸ್ಪ್ರೆಡ್ ಮಾಡಿಕ್ಕಿದ್ದೀರಾ ಅಂತ ಒಂದು, ಅಥವಾ ಅವರು ಏನಪ್ಪ ಅದು ಕರಪ್ಷನ್ ಮಾಡ್ತಾರ ಅವ್ರಿಗೆ ಹೊಡಿತಾರ ಥರ, ಅದಕ್ಕೆ ಅದು ಬ್ಲಡ್ ಆಗಿರೋದು. ಅರ್ಥ ಮಾಡ್ಕೊಂಡ್ರೆ ಕಾಣಿಸುತ್ತೆ ನಿಮಗೆ.
ನೀನು ಯಾರ್? ನೀನು ಯಾರ್ದಿ ಮನೆ? ಏನಿದು ಏನಿದು ಒರಿಜಿನಲ್ will? ಹೇಳು, ಎಲ್ಲಿ ಆ ಖುಷಿ?
ಈ ಸೀನಲ್ಲಿ ಲಿಟ್ರಲಿ ಅವರಿಬ್ಬರು ಪೊಲೀಸ್ ಆಫೀಸರು ನಿಮ್ಮನ್ನೇ ಕೇಳ್ತಾರೆ, ಆಡಿಯನ್ಸ್ನೇ ಕೇಳ್ತಾ ಇರೋದು. ಅದಕ್ಕೆ ವಿಲ್ ಅಂತ ಹೇಳ್ಬಿಟ್ಟು ಎಲ್ಲಿ ಅವರಿಬ್ಬರು ಅಂತ ಕೇಳ್ತಾ ಇದ್ದಿದ್ದು. ಟೆಕ್ನಿಕ್ಲಿ ಆಡಿಯನ್ಸ್ನೇ ಕೇಳ್ತಾ ಇರೋದು ಅವರು. ಸೊ ಅಲ್ಲೇ ಆಯ್ತಲ್ಲ ಫೋರ್ತ್ ವಾಲ್, ಇನ್ನೆಷ್ಟು ಸರಿ ಹೇಳಿ. ಸೊ ಟೆಕ್ನಿಕ್ಲಿ ಇಷ್ಟೇ ಫೋರ್ತ್ ವಾಲು. ನಾನು ಅದನ್ನು ಪೂರ್ತಿ ಉಪೇಂದ್ರ ಅವ್ರದ್ದು ಇಷ್ಟು ಪಿಕ್ಚರ್ ಡೈರೆಕ್ಷನಲ್ಲಿ ನನಗೆ ಸಿಕ್ಕಿದ 4, ಇನ್ನೂ ಇರ್ಬೋದೇನೋ, ಆ ಪೂರ್ತಿ ಕೆದಕ್ದಾಗ ಸಿಗುತ್ತೆ. ಸೊ ಅದು ಪೂರ್ತಿ ಸಿಕ್ಕಿದಾಗ ಇನ್ನೊಂದು ವಿಡಿಯೋ ಮಾಡ್ತೀನಿ. ಅಲ್ಲಿ ತನಕ ಇದು ನೋಡ್ಬಿಟ್ಟು ಸ್ವಲ್ಪ ಎಂಟರ್ಟೈನ್ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching and Jai Hind, Jai Karnataka ಮಾತೆ. ಬಾಯ್ ಬಾಯ್.